ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸುಳ್ನುಡಿಯನು ಅರಗಳಿಗೆ ಇತ್ತೊಡೆ ನಿಮ್ಮನ್ನೇ ಇತ್ತೆ ಕಾಣ ರಾಮನಾಥ ಅನ್ನುವ ಜೇಡರ ದಾಸಿಮಯ್ಯನವರ ಮಾತನ್ನ ಸ್ಮರಿಸಿಕೊಳ್ತಾ, ನಮ್ಮ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಆರ್ ಮಿತ್ರರವರು 1984ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪ್ರಸಾರಾಂಗ ಪ್ರಕಟ ಮಾಡಿದಂತಹ ವಚನಕಾರರು ಮತ್ತು ಶಬ್ದಕಲ್ಪ ಅನ್ನುವಂತಹ ಕೃತಿಯ ಬಗ್ಗೆ ಸೂಕ್ಷ್ಮವಾಗಿ ಪರಿಚಯ ಮಾಡಿಕೊಡುವ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಬಯಸಿದ್ದೇನೆ. ಸಹಜವಾಗಿ ಆರ್ ಮಿತ್ರರವರ ಸಮಾರಂಭ ಅಂದರೆ ಹಾಸ್ಯದ ಹೊನಲು, ನಗು, ಈ ಲೇಪನಗಳಿರುತ್ತೆ ಅಂತ ಭಾವಿಸಿ ಬಂದವರು ಇಲ್ಲಿ ಗಂಭೀರ ಚಿಂತನೆಯೂ ಸಹ ಆಗ್ತಾ ಇದೆ ಎನ್ನುವಂತಹ ಆಶ್ಚರ್ಯ, ಆಘಾತ, ಆನಂದ ಇವೆಲ್ಲಕ್ಕೂ ಪಾತ್ರರಾಗಿರುವ ಸಾಧ್ಯತೆ ಉಂಟು. ಸಾಮಾನ್ಯವಾಗಿ ನಾವು ಆರಾಮಿತ್ರರನ್ನು ಕೇವಲ ಹಾಸ್ಯದ ಬರಹದ ಆ ಪ್ರಕಾರಕ್ಕೆ ಸೀಮಿತಗೊಳಿಸದೆ ಅವರ ಲೇಖನೆಯಿಂದ ಹೊರಬಂದಿರುವ ಅನೇಕ ಮೌಲಿಕ ಗಂಭೀರ ಕೃತಿಗಳ ಪರಿಚಯವನ್ನೂ ಸಹ ಅವರ ಆಸಕ್ತರಿಗೆ, ಅವರ ಅಭಿಮಾನಿಗಳಿಗೆ ಮಾಡಿಕೊಡಬೇಕು ಅನ್ನುವ ಈ ಪ್ರಯತ್ನಕ್ಕಾಗಿ ಈ ಸಮಿತಿಯನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಮತ್ತು ಸನ್ಮಾನ್ಯ ನಮ್ಮ ರಾಮನಾಥ್ರವರು ಬಹಳ ದೊಡ್ಡ ಹಾಸ್ಯದ ಹೊನಲನ್ನು ಹರಿಸುವವರು. ಆರ್ ಮಿತ್ರ ಅವರ ಮಾತಿನಲ್ಲೇ ಹೇಳ್ತಾರೆ, ಈ ಭಾಷಣಕಾರನ ಮೊದಲೇ ಪರಿಚಯ ಮಾಡಿಸಬಾರ್ದಂತೆ, ಅವ್ರ ಭಾಷಣ ಮುಗಿದ ಮೇಲೆ ಅವ್ರ ಪರಿಚಯ ಮಾಡಿಕೊಡ್ಬೇಕಂತೆ, ಪರಿಚಯ ಮಾಡಿಕೊಡೋ ಅವಶ್ಯಕತೆ ಇದ್ದರೆ, ಆ ಥರ ಮಾತನಾಡಿದ್ದರೆ. ಇನ್ನೂ ಒಂದು ವಿಷಯ ಹೇಳ್ತಾರೆ, ಮಾತನಾಡುವ ಸಂದರ್ಭದಲ್ಲಿ ಸಭಿಕರು 20% ಜನ ಆಕಳಿಸಿದ್ರೆ ಅಲ್ಲಿಗೆ ಆ ಭಾಷಣಕಾರ ಭಾಷಣ ನಿಲ್ಲಿಸಬೇಕಂತೆ. ಆ ಆಕಳಿಕೆ ಸಹಜವಾಗಿ ಬಂದಿರ್ಬೋದು, ಕೃತಕವಾಗಿಯೂ ಸಹ ಬಂದಿರ್ಬೋದು. ಈ ಮಾತುಗಳನ್ನು ಗಮನದಲ್ಲಿಟ್ಟುಕೊಂಡು ನನ್ನ ಈ ಮಾತುಗಳನ್ನು ನಿಮ್ಮ ಮುಂದೆ ಮಂಡಿಸಲಿಕ್ಕೆ ಬಯಸ್ತೇನೆ. ಅವರು ತಮ್ಮ ಈ ವಚನಕಾರರು ಮತ್ತು ಶಬ್ದಕಲ್ಪದ ಆಶಯ ಮಾತುಗಳಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಭರ್ತೃಹರಿಯ ಮಾತನ್ನ ಅವರು ಕೋಟ್ ಮಾಡ್ತಾರೆ. ಶಬ್ದದ ಬೆನ್ನಂಟದ ಜ್ಞಾನವೇ ಲೋಕದಲ್ಲಿಲ್ಲ, ಶಬ್ದದ ಬೆನ್ನು ಅಂಟದ ಜ್ಞಾನವೇ ಲೋಕದಲ್ಲಿಲ್ಲ, ಸಕಲ ಜ್ಞಾನವು ನುಡಿಮೇಳದಿಂದಲೇ ನಡೆಯುತ್ತದೆ. ಈ ಶಬ್ದದ ಬೆಳಕು ಇಲ್ಲದಿದ್ದರೆ ವ್ಯವಹಾರ ಲೋಕ ಕತ್ತಲಲ್ಲೇ ಮುಳುಗುತ್ತಿರುತ್ತಿತ್ತು. ನಮ್ಮ ಎಲ್ಲ ಚಿಂತನೆಗಳಿಗೆ ರೂಪಧಾರಣೆ ಮಾಡುವ ಶಕ್ತಿ ಶಬ್ದಕ್ಕೆ ಇದೆ ಎನ್ನುವ ಮಾತನ್ನ ಅವರು ವ್ಯಾಖ್ಯಾನಿಸ್ತಾರೆ. ಈ ವಚನ ಸಾಹಿತ್ಯದ ಸಾಧನೆ ಎಂದ್ರೇನೆ ಎಲ್ಲರನ್ನ ಒಳಗೊಂಡಂತಹ ಒಂದು ಸಾಮಾಜಿಕ ಬದ್ಧತೆಯನ್ನು ನಿರ್ವಹಿಸಿದಂತಹ ಸಾಹಿತ್ಯ.
ಅವರ ದೃಷ್ಟಿಯಲ್ಲೂ ಮತ್ತು ಎಲ್ಲರ ದೃಷ್ಟಿಯಲ್ಲೂ ಸಹ ಈ ವಚನ ಸಾಹಿತ್ಯ ಮನರಂಜನೆಗಾಗಿ ರಚನೆಯಾದ ಸಾಹಿತ್ಯ ಅಲ್ಲ. ತಮ್ಮ ಪ್ರೌಢ ಶಬ್ದ ಚಮತ್ಕಾರಗಳನ್ನು ಪ್ರದರ್ಶನ ಮಾಡಲಿಕ್ಕೆ ರಚನೆಯಾದ ಸಾಹಿತ್ಯವೂ ಅಲ್ಲ. ಅಥವಾ ಆಸ್ಥಾನದಲ್ಲಿ ವಿದ್ವಾಂಸರಾಗಿ ರಾಜ ಮಹಾರಾಜರನ್ನು ಮೆಚ್ಚಿಸಲಿಕ್ಕೆ ರಚನೆಯಾದ ಸಾಹಿತ್ಯವೂ ಅಲ್ಲ. ಅವತ್ತಿನ ಸಾಮಾಜಿಕ ಕಾಲಘಟ್ಟದಲ್ಲಿ ಇದ್ದಂತಹ ಸಾಮಾಜಿಕ ಅಸಮಾನತೆ, ದಲಿತರ ಮೇಲೆ ಆಗ್ತಾ ಇದ್ದಂಥ ದೌರ್ಜನ್ಯ, ಮಹಿಳೆಯರ ಮೇಲೆ ಆಗ್ತಾ ಇದ್ದಂಥ ಶೋಷಣೆ, ಮೂಢನಂಬಿಕೆಗಳ ಹೆಸರಿನಲ್ಲಿ ಆಗ್ತಾ ಇದ್ದಂತಹ ಧಾರ್ಮಿಕ ಅಂಧಶ್ರದ್ಧೆ ಆಚರಣೆಗಳ ವಿರುದ್ಧ ಹೋರಾಟ ಮಾಡಿ ಒಂದು ಸಮಸಮಾಜವನ್ನು ಕಟ್ಟಲಿಕ್ಕೆ ಹೊರಟಂಥವರು ವಚನಕಾರ. ಹೀಗಾಗಿ ವಚನ ಸಾಹಿತ್ಯಕ್ಕೆ ಬೇರೆ ಸಾಹಿತ್ಯಕ್ಕಿಂತ ವಿಭಿನ್ನವಾದಂತಹ ಒಂದು ಸಾಮಾಜಿಕ ಬದ್ಧತೆಯನ್ನ, ನಿಷ್ಠೆಯನ್ನ, ಆಶಯವನ್ನ, ಲೋಕ ಕಲ್ಯಾಣದ ಆ ಪರಮೋಚ್ಚ ಧ್ಯೇಯವನ್ನು ನಾವು ಗುರುತಿಸ್ತೇವೆ. ಅದನ್ನು ಪ್ರಾರಂಭದಲ್ಲಿ ಸನ್ಮಾನ್ಯ ಆರಾಮಿತ್ರವರು ಗುರುತಿಸ್ತಾರೆ. ಬಸವಾದಿ ಶರಣರು ನಡೆಸಿದಂತಹ ಈ ಕಲ್ಯಾಣದ ಕ್ರಾಂತಿ ಏನಿದೆ ಅದು ಸಮಗ್ರ ಕ್ರಾಂತಿ, ಟೋಟಲ್ ರೆವಲ್ಯೂಷನ್. ನೀವು ನೋಡಿರ್ಬೋದು, ಅನೇಕ ದಾರ್ಶನಿಕರ ಕ್ರಾಂತಿಗಳಲ್ಲಿ ಏಕಮುಖವಾದ ಒಂದು ನಿರ್ದಿಷ್ಟವಾದ ಧ್ಯೇಯ, ಆಶಯ ಇಟ್ಟುಕೊಂಡು ಕ್ರಾಂತಿಯಾಗಿರೋದನ್ನು ನೋಡಿದ್ದೇವೆ. ಆದರೆ ಸಮಾಜದ ಸಮಗ್ರ ಕ್ರಾಂತಿಯನ್ನು, ಅದು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ನೈತಿಕ, ಸಾಹಿತ್ಯಿಕ, ಹೀಗೆ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂತಹ ಆ ಕ್ರಾಂತಿಯ ಪರಿಕಲ್ಪನೆಯಲ್ಲಿ ಹುಟ್ಟಿದಂತಹ ಒಂದು ಬಹುದೊಡ್ಡ ಸಾಹಿತ್ಯ, ಅನುಭವ ಸಾಹಿತ್ಯ ಅಂದರೆ ಅದು ವಚನ ಸಾಹಿತ್ಯ. ಆ ವಚನ ಸಾಹಿತ್ಯದ ಬಗ್ಗೆ, ಉಗಮದ ಬಗ್ಗೆ ಅವರು ಉಲ್ಲೇಖ ಮಾಡ್ತಾ ಹೇಳ್ತಾರೆ, ಈ ವಚನ ಸಾಹಿತ್ಯ ಇದು ಸಾಮಾಜಿಕ ಸೃಷ್ಟಿ, ಇದು ವೈಯಕ್ತಿಕ ನೆಲೆಯಲ್ಲಿ ಸೃಷ್ಟಿಯಾದ ಸಾಹಿತ್ಯ ಅಲ್ಲ. ವೈಯಕ್ತಿಕ ಅನುಭವದ ನೆಲೆಯನ್ನ ಸಾಮೂಹಿಕ ಚಿಂತನೆಯ ಆ ಪರೀಕ್ಷೆಗೆ ಒಳಪಡಿಸಿ ಸಾಮಾಜಿಕ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಂತಹ ಈ ಸಾಹಿತ್ಯದ ಮೂಲ ಜೀವ ದ್ರವ್ಯ ಅಂದರೆ ಮಾನವನ ಕಲ್ಯಾಣ, ಲೋಕ ಕಲ್ಯಾಣ. ಹೀಗಾಗಿ ಅವರು ಗುರುತಿಸುವಂತೆ ಅನುಭವ ಮಂಟಪ ಅನ್ನುವಂಥದ್ದು first parliament of the world ಅಂತ ನಾವೇನು ವ್ಯಾಖ್ಯಾನ ಮಾಡ್ತೇವೆ. ಅನುಭವ ಮಂಟಪದಲ್ಲಿ ಎಲ್ಲರೂ ಕುಳಿತುಕೊಂಡು ಸ್ತ್ರೀಯರು, ದಲಿತರು, ಅಸ್ಪೃಶ್ಯರು ಎಲ್ಲಿ ಆ ಥರ ಭಾವನೆ ಮಾಡದೆ ಎರಡೇ ವರ್ಗವನ್ನು ಸೃಷ್ಟಿ ಮಾಡಿದವರು, ಶರಣ ಶರಣೆಯರು, ಭವಿ ಮತ್ತು ಭಕ್ತ. ಈ ಕಲ್ಪನೆಯ ಅಡಿಯಲ್ಲಿ ಎಲ್ಲರೂ ಸೇರಿ ಸಾಮೂಹಿಕ ದೃಷ್ಟಿಯಿಂದ ಏನು ರಚನೆ ಆಯಿತು ಈ ವಚನ ಸಾಹಿತ್ಯ, ಆ ವಚನ ಸಾಹಿತ್ಯದ ಬಗ್ಗೆ ಅವರು ಮಾತನಾಡ್ತಾ ಒಂದು ಕಡೆ ಒಂದು ಮಾತನ್ನು ಸೊಗಸಾಗಿ ಹೇಳ್ತಾರೆ. ಅವರು ಒಟ್ಟು 9 ಶೀರ್ಷಿಕೆಗಳಲ್ಲಿ, 10 ಶೀರ್ಷಿಕೆಗಳಲ್ಲಿ ಈ ವಚನ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅದು ಭಾಷೆ, ವಚನಕಾರರು ಮತ್ತು ಶಬ್ದ ಜಿಜ್ಞಾಸೆ, ಬಣ್ಣದ ಮಾತು ಮತ್ತು ಕಥಾಪ್ರಸಂಗಗಳು, ವಚನಗಾಥೆಗಳು, ಕಾಯಕ ಶಬ್ದ, ವಚನ ಪರಿಭಾಷೆ, ಶಬ್ದರಂಗ, ಬೆಡಗು, ಶಬ್ದಚಿತ್ರಗಳು ಮತ್ತು ಬಹುರೂಪದ ಭಾಷಾಂಗ, ಹೀಗೆ ಹಲವಾರು ಶೀರ್ಷಿಕೆಗಳ ಅಡಿಯಲ್ಲಿ ಈ ಕೃತಿಯಲ್ಲಿ ಅವರು ವಚನ ವಿನ್ಯಾಸವನ್ನ, ವ್ಯಾಖ್ಯಾನವನ್ನ, ದರ್ಶನವನ್ನ ಮಾಡ್ತಾರೆ. ಇಷ್ಟು ಸೊಗಸಾಗಿ ಒಂದು ಮಾತನ್ನು ಹೇಳ್ತಾರೆ ಅಂದರೆ, ಕಾಡಿನ ವಿವಿಧ ಪುಷ್ಪಗಳಿಂದ ರಸವನ್ನು ಹೀರಿ ಒಂದೆಡೆ ಶೇಖರಿಸುವ ಅಸಂಖ್ಯ ದುಂಬಿಗಳಂತೆ ಅಸಂಖ್ಯಾತ ವಚನಕಾರರು ವಚನದ ಗೂಡುಗಳಲ್ಲಿ ರಸಸಂಚಯದ ಕಾರ್ಯವನ್ನು, ಪವಿತ್ರ ಕಾರ್ಯವನ್ನು ಮಾಡಿದ್ದಾರೆ. ಎಷ್ಟು ಸೊಗಸಾದಂತಹ ವ್ಯಾಖ್ಯಾನ ಇದು. ಹಾಗೆಯೇ ಅಲ್ಲಿಯೂ ಸಹ ನಾನು ಆಗಲೇ ಹೇಳಿದಾಗೆ ಅನೇಕ ಸ್ತರದ ಜನ ಬಂದರು. ಮೋಳಿಗೆ ಮಾರಯ್ಯ ಬೇರೆ ರಾಜ್ಯ ರಾಷ್ಟ್ರಗಳಿಂದ ರಾಜ್ಯಗಳಿಂದ ಬಂದ ಹಾಗೆ ಅನೇಕ ಆದ್ಯರ ಅನೇಕ ವಚನಗಳನ್ನು ನಾವು ಕಾಣುವಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿಂದಲೋ ಯಾವ್ಯಾವ ಮೂಲೆಯಿಂದಲೋ ಬಸವಣ್ಣನವರ ಪ್ರಭಾವಿ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ, ಅಲ್ಲಮ ಪ್ರಭುಗಳ ವ್ಯಕ್ತಿತ್ವದ ಆಕರ್ಷಿತರಾಗಿ, ಅಕ್ಕ ಮಹಾದೇವಿಯ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಬಂದಂಥ ಎಲ್ಲರೂ ಸೇರಿ ಹೇಗೆ ಇವರು ಹೇಳುವ ಹಾಗೆ ಕಾಡಿನ ವಿವಿಧ ಪುಷ್ಪಗಳಿಂದ ರಸವನ್ನು ಹೀರಿ ಹೇಗೆ ದುಂಬಿ ಆ ರಸ ಪಾಕವನ್ನು ನಮಗೆ ಕೊಡ್ತದೆಯೋ ಹಾಗೆ ವಚನಕಾರರು ಕೊಟ್ಟರು ಅನ್ನೋ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಶರಣರು ಶಬ್ದಾಡಂಬರಕ್ಕೆ ಮಹತ್ವ ಕೊಡಲಿಲ್ಲ. ಅವರ ಮೂಲ ಆಶಯ ತಮ್ಮ ಸಂದೇಶವನ್ನು, ಮಾನವ ಸಂದೇಶವನ್ನು ಮುಟ್ಟಿಸಲಿಕ್ಕೆ ಬೇಕಾದಂಥ ಸರಳವಾದ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರು. ಹೀಗಾಗಿ ಅವರ ದೃಷ್ಟಿಯಲ್ಲಿ ಶಬ್ದ ಅಲಂಕಾರ, ಶಬ್ದಾಡಂಬರ, ಛಂದಸ್ಸು. ಅದಕ್ಕೆ ಕವಿ ಒಂದು ಕಡೆ ಹೇಳ್ತಾರೆ, ಒಬ್ಬ ಶರಣ, ಇಂದಣ ಕಥೆಯ ಮುಂದೆ ಹೇಳುವ ಕಾವ್ಯವಲ್ಲ, ಮುಂದಣ ಕಥೆಯ ಹಿಂದು ಹೇಳುವ ನಾಟಕವಲ್ಲ, ಬಂದ ಶಬ್ದಗಳನ್ನು ಒಮ್ಮೆಲೆ ಉಸುರುವನೆಂಬ ಅಭ್ಯಾಸಿಯಲ್ಲ, ಚಂದ ವಿಚ್ಛಂದಗಳೆಂಬ ಸಂದೇಹಿಯಲ್ಲ, ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರ ಅನುಭವದ ಪರಿಯೇ ಬೇರೆ. ವಚನ ಸಾಹಿತ್ಯ ಒಂದು ಕಾವ್ಯ ಅಂತ ನಾವು ಭಾವಿಸಬಾರದು, ಗದ್ಯ ಅಂತ ಭಾವಿಸಲಿಕ್ಕೆ ಸಾಧ್ಯ ಇಲ್ಲ, ನಾಟಕವೂ ಅಲ್ಲ. ಅದು ಏನು ಅಂದ್ರೆ ಅದು ಅಂತರಂಗದ ಅನುಭವದಿಂದ ಅರಳಿದ ಜ್ಞಾನದ ಪುಷ್ಪ. ಹಾಗಾಗಿ ಇಲ್ಲಿ ಸನ್ಮಾನ್ಯ ಆರಾಮಿತ್ರರು ಸೊಗಸಾಗಿ ಹೇಳ್ತಾರೆ, ಅಕ್ಕ ಮಹಾದೇವಿ ವಚನವನ್ನ ಉಲ್ಲೇಖಿಸ್ತಾ ಮೂರು ರೀತಿಯ ಲೋಕಗಳನ್ನು ಸೃಷ್ಟಿ ಮಾಡ್ತಾರೆ ವಚನ ಸಾಹಿತ್ಯ ರಚನೆ. ಒಂದು ದೃಶ್ಯ ಲೋಕ, ಒಂದು ಶ್ರವ್ಯ ಲೋಕ, ಒಂದು ಶ್ರೋತೃ ಲೋಕ. ಇವುಗಳ ಮೂಲಕ ಮಾತನಾಡ್ತಾ ಆ ಶೀರ್ಷಿಕೆಗಳಲ್ಲಿ ಇವರು ವಚನಗಳ ವ್ಯಾಖ್ಯಾನವನ್ನು ಮಾಡ್ತಾ ಹೋಗಿ ಕೊಡ್ತೀನಿ ಸರ್. ಮತ್ತೆ ಬಣ್ಣದ ಮಾತು ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ವಚನಕ್ಕೆ ಒಂದು ವಿಶಿಷ್ಟ ಲಯ ಇರುವುದಾಗಿ, ವಚನಗಳ ಸಹೃದಯರಿಗೆ, ಆಮೇಲೆ ನಿಮ್ಗೆ ನಾನು ಕೊಡ್ತೀನಿ. ವಚನಗಳ ಸಹೃದಯರಿಗೆ ಸರಾಗವಾಗಿ ತಲುಪುವಂತೆ ಕವಿಯ ಮನಸ್ಸು ವಚನಕಾರರಲ್ಲಿ ಕೆಲಸ ಮಾಡಿದೆ. ವಚನಕಾರ ಬಳಸಿರ್ತಕ್ಕಂಥ ಶಬ್ದ ಅಲಂಕಾರಗಳು ಬರಿಯ ಶಬ್ದ ರೀತಿಯ ಸ್ವೇಚ್ಛಾ ವಿಹಾರವಾಗದೆ ವಚನಗಳ ನಾನಾ ಭಾವದ ಅರ್ಥವನ್ನ ವರ್ತಿಸುವ, ದರ್ಶಿಸುವ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿರುವುದನ್ನು ಕಾಣಬಹುದು ಅಂತ ಹೇಳ್ತಾರೆ. ಹೀಗೆ ಅನೇಕ ಶೀರ್ಷಿಕೆಯಡಿಯಲ್ಲಿ ಪರಿಭಾಷೆ, ಶಬ್ದರಂಗ, ಬೆಳಗು, ಶಬ್ದಚಿತ್ರಗಳು, ಬಹುರ ರೂಪದ ಭಾಷಾಂಗ ಅನ್ನುವಂಥ ಅನೇಕ ವಚನಗಳನ್ನು ಉಲ್ಲೇಖಿಸಿದ್ದಾರೆ. ಅವುಗಳಲ್ಲಿ ಕೆಲವು ವಚನಗಳನ್ನು ಆ ಶೀರ್ಷಿಕೆ ಅಡಿಯಲ್ಲಿ ಅವರು ಏನು ವ್ಯಾಖ್ಯಾನ ಮಾಡಿದ್ದಾರೆ ಅದನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇನೆ.
ಆಳವರಿಯದ ಭಾಷೆ, ಬಹುಗುಣನಾದ ನುಡಿ, ಇಂತೆರಡರ ನುಡಿ ಹುಸಿಯಯ್ಯ, ಬಹುಭಾಷಿಕರು ಸುಭಾಷಿತ ವರ್ಜಿತರು, ಶರಣಸತಿ ಲಿಂಗಪತಿ ಎಂಬ ಹುಸಿಯಯ್ಯ, ಇಂತಪ್ಪವರ ಕಂಡು ನಾಚಿದನಯ್ಯ ಗುಹೇಶ್ವರ ಅಂತ. ಈ ಮಾತಿನಲ್ಲಿ ಈ ಭಾಷೆಯ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಭಾವಕ್ಕೆ ಎರಡನೆಯ ಸ್ಥಾನವನ್ನು ಕೊಡ್ತಕ್ಕಂಥವರು ವಚನಕಾರರಲ್ಲ. ವಚನಕಾರರ ಮೂಲ ಆಶಯ ಅನುಭವ ಮತ್ತು ಭಾವದ ದರ್ಶನ ಅಂತೇಳಿ. ನಾನು ಆಳಮಿತ್ರರವರು ವಚನಗಳ ಬಗ್ಗೆ ಮಾತನಾಡಿರುವ ಅನೇಕ ಧ್ವನಿಸುರುಳಿಗಳನ್ನು ನಾನು ಕೇಳಿದ್ದೇನೆ, ಬಹಳ ಧ್ವನಿಸುರುಳಿಗಳು. ಅವರು ಒಂದೊಂದು ವಚನವನ್ನು ವ್ಯಾಖ್ಯಾನ ಎಷ್ಟು ಸೊಗಸಾಗಿ ಮಾಡ್ತಾರೆ, ಅದರ ಒಂದು ವಚನ ವ್ಯಾಖ್ಯಾನ ಮಾಡಿದ್ದಾರೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಎಂಥ ಅದ್ಭುತವಾದ ಕಾವ್ಯ ವ್ಯಾಖ್ಯಾನ ಇದು. ಹಾಲ ತೊರೆಗೆ ಬೆಲ್ಲದ ಕೆಸರು, ಹಾಲಿನ ಹಳ್ಳ ಹರಿತಾ ಇದೆ, ಅದಕ್ಕೆ ಬೆಲ್ಲದ ಕೆಸರು ಅಂಟಿಕೊಂಡಿದೆ. ಸಕ್ಕರೆಯ ಮಳಲು ಸಕ್ಕರೆಯಲ್ಲಿದೆ, ತವರಾಜನ ನೊರೆ ತೊರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪು ನೀರುವ ಉಂಬುವನ ವಿಧಿಯಂತೆ ನನ್ನದಾಯಿತು ಅಂತ ಹೇಳ್ತಾರೆ ಅಲ್ಲಮ ಪ್ರಭು, ಕೂಡಲ ಸಂಗಮ ದೇವ ಬಸವಣ್ಣನವರು. ಅಂದ್ರೆ ಈ ಕಲ್ಪನೆ ನೋಡಿ, ಈ ವಚನಗಳು ಹೇಗೆ ಸೃಷ್ಟಿಯಾಯಿತು, ಆ ವಚನಗಳ ವ್ಯಾಖ್ಯಾನವನ್ನ ಆರಾಮಿತ್ರವರು ಮಾಡಿದ್ದಾರೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಎಂತಹ ಕಲ್ಪನೆ! ಸಕ್ಕರೆಯ ಮಳಲು, ತವರಾಜದ ನೊರೆ, ಅಂದ್ರೆ ತವರಾಜ ಅಂದ್ರೆ ಅದೊಂದು ಅಮೃತ ಅಂತ ಹೇಳಿ ಭಾವಿಸ್ಬೋದು. ಇಂತಹ ಒಂದು ವಚನವನ್ನ ನಮ್ಮ ಮುಂದೆ ಇಡುವಾಗ, ಇಂತಹ ಆದ್ಯರ ವಚನ, ಪುರಾತನ ವಚನ ಇರುವಾಗ, ಯಾವುದೋ ಈ ಉಪ್ಪು ನೀರನ್ನು ಉಣ್ಣುವ ಬಾವಿಯ ಕಡೆ ನಾನು ಹೋಗದಂತಾಯಿತು ನನ್ನ ಮನ ಅಂತ ಅವರು ಬಸವಣ್ಣನವರು ಹೇಳ್ತಾರೆ. ಆರಾಮಿತ್ರವರ ಮಾತಿನ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಅವರು ಇಲ್ಲಿ ಉಲ್ಲೇಖ ಮಾಡ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಶಿವ ಮೆಚ್ಚಿ ಅಹುದು ಅಹುದು ಇರಬೇಕು. ಎಂತ ಅದ್ಭುತವಾದಂಥ ಮಾತನ್ನ ಅವರು ವರ್ಣನೆ ಮಾಡ್ತಾ ನುಡಿ ಅನ್ನೋದು ಹೇಗಿರಬೇಕು, ಅದನ್ನೇ ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ. ಚನ್ನವೀರ ಕಣವಿನವರು ಹೇಳ್ತಾರೆ, ನಾವು ಆಡುವ ಮಾತು ಹೀಗಿರಬೇಕು ಗೆಳೆಯ, ಮೃದುವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮೊಗ್ಗೆಯೊಡೆದು ಮಾತರಳಿ ಬರಲಿ, ಈ ಮೂರು ದಿನದ ಬಾಳು ಘಮಘಮಿಸುತ್ತಿರಲಿ ಘಮಘಮಿಸುತ್ತಿರಲಿ. ಆನಂತರ ಅವರು ಚನ್ನಬಸವಣ್ಣನವರ ಒಂದು ಮಾತನ್ನ ಪ್ರಸ್ತಾಪಿಸ್ತಾ, ಚನ್ನಬಸವಣ್ಣನ ಪ್ರಕಾರ ಪದವೇ ಲಿಂಗ, ಅರ್ಥವೇ ಭಕ್ತಿ. ವ್ಯಾಕರಣದ ಪರಿಭಾಷೆಯಲ್ಲಿ ಪದವು ಲಿಂಗ ವಿಭಕ್ತಿಗಳಿಂದ ಕೂಡಿದ್ದರೆ ವಚನದ ಪರಿಭಾಷೆಯಲ್ಲಿ ಶಬ್ದ ಅರ್ಥಗಳು ಅನುಭಾವದ ಸಾಧನಗಳಾಗುತ್ತವೆ ಅನ್ನೋ ಮಾತನ್ನ ಆರಾಮಿತ್ರರು ಗುರುತಿಸ್ತಾರೆ. ಅವರು ಕೇವಲ ಆರಾಮಿತ್ರರು ಪ್ರಸಿದ್ಧ ವಚನಕಾರರ ವಚನಗಳಷ್ಟೇ ಇಲ್ಲಿ ಉಲ್ಲೇಖಿಸೋದಿಲ್ಲ, ಬಹಳ ಅನಾಮಿಕರಾದ, ಅನಾಮಧೇಯರಾದಂತಹ, ಹೆಚ್ಚು ಪರಿಚಿತರಲ್ಲದ ಕೆಳಸ್ತರಕ್ಕೆ ಸೇರಿದಂತಹ ಅನೇಕ ವಚನಕಾರರ ವಚನವನ್ನ ಇಲ್ಲಿ ಅವರು ಉಲ್ಲೇಖಿಸ್ತಾರೆ. ಬಸವಣ್ಣ ಹೇಳ್ತಾನೆ, ತಾಳ ಮಾನಸ ಸರಸವನರಿಯೇ, ನನಗೆ ಈ ಸಂಗೀತದ ಜ್ಞಾನ ಗೊತ್ತಿಲ್ಲಪ್ಪ, ಓಜೆ ಬಜಾವಣೆಯ ಲೆಕ್ಕನೂ ನನಗೆ ಗೊತ್ತಿಲ್ಲ, ಅಮೃತಗಣ ದೇವಗಣವೂ ನನಗೆ ಗೊತ್ತಿಲ್ಲ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ಅಪರಿಮಿತ ಕತ್ತಲೆಯೊಳಗೆ ವಿಪರೀತದ ಬೆಳಕನ್ನು ಇಕ್ಕಿದವರಾರೋ. ಬಸವಣ್ಣ ತನ್ನ ದೇಹವನ್ನೇ ಒಂದು ಸಂಗೀತದ ಸಾಧನ ಮಾಡಿಕೊಳ್ತಾರೆ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಬೆರಳ ಕಟ್ಟಿಯ ಮಾಡಯ್ಯ, ಬತ್ತೀಸರಾಗವ ಹಾಡಯ್ಯ, ಉಳದಲೊತ್ತಿ ಬಾರಿಸು ಕೂಡಲ ಸಂಗಮ ದೇವ ಅನ್ನುವ ವಚನದ ಮಾತುಗಳನ್ನು ಹೇಳ್ತಾರೆ. ಮತ್ತು ಕಥಾಪ್ರಸಂಗಗಳಲ್ಲಿ ಭಕ್ತ ಸಿರಿಯಾಳದ ಬಗ್ಗೆ, ಸಿಂಧು ಬಲ್ಲಾಳದ ಬಗ್ಗೆ, ಇಂಥ ಅನೇಕ ವಚನಕಾರರ ಬದುಕನ್ನು ದರ್ಶಿಸುವಂತಹ ವಚನಗಳನ್ನು ಸಹ ಅವರು ಉಲ್ಲೇಖಿಸಿದ್ದಾರೆ. ಕತೆ ಪ್ರಸಂಗಗಳಲ್ಲಿ ಭಕ್ತಿ ಎಂತಹುದಯ್ಯ ದಾಸಯ್ಯ ಮಾಡಿದಂತಹುದು, ಭಕ್ತಿ ಎಂತಹುದಯ್ಯ ಸಿರಿಯಾಳ ಮಾಡಿದಂತಹುದು, ಭಕ್ತಿ ಎಂತಹುದಯ್ಯ ಸಿಂಧು ಬಲ್ಲಾಳ ಮಾಡಿದಂಥದ್ದು, ಭಕ್ತಿ ಎಂತಹುದಯ್ಯ ಕೂಡಲ ಸಂಗಮ ದೇವ ನೀ ಬಾಣದ ಬಾಗಿಲ ಕಾಯ್ದಂತಹುದಯ್ಯ ಅನ್ನುವ ಮಾತನ್ನು ಹೇಳ್ತಾರೆ. ಹೀಗೆ ಅನೇಕ ವಿಚಾರ ಮಾಡ್ತಾ ಗಾದೆಗಳು ಅನ್ನೋ ಪ್ರಶ್ನೆಗೆ ಬರ್ತಾರೆ. ವಚನಗಳಲ್ಲಿ ಗಾದೆಗಳು ಹೇಗಿವೆ? ವಚನಗಳಲ್ಲಿ ನುಡಿಮುತ್ತುಗಳು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಸಲುವಿರೆಯವೇ ಸದಾಶಿವನ ಒಲುಮೆಯೇ ಅನ್ನುವ ಮಾತುಗಳಂತೆ ಅರಿದ ಶರಣಂಗೆ ಆಚಾರವಿಲ್ಲ, ಅರಿದರಿದು ಅರಿವು ಬಂಜೆಯಾಯಿತು, ಊರ ಸೀರೆಗೆ ಅಗಸ ಬಡಿ ಹೊಡೆದಂತೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ನಾಳೆ ಒಪ್ಪುದು ನಮಗಿಂದೇ ಬರಲಿ, ಸಿಡಿಲು ಹೊಯ್ದ ಬಾವಿಗೆ ಸೋಪಾನವೇಕೋ, ಸಾಸಿವೆಯಷ್ಟು ಸುಖಕ್ಕೆ ಸಾಗದಷ್ಟು ದುಃಖ, ಇಂಥ ಅನೇಕ ಗಾದೆಗಳ ಮಾತುಗಳು ವಚನಗಳಲ್ಲಿ ಬರೋದನ್ನ ಉಲ್ಲೇಖಿಸಿ ಗಾದೆಗಳು ಅನ್ನುವ ಶೀರ್ಷಿಕೆಯಲ್ಲಿ ಅವರು ಬರೆದಿದ್ದಾರೆ. ಹಾಗೆ ಕಾಯಕ ಶಬ್ದ, ಕಾಯಕಕ್ಕೆ ಹೇಗೆ ಮಹತ್ವ ಕೊಟ್ಟರು, ಇವೆಲ್ಲ ಒಂದು ಹೆಚ್ಚು ಮಾತನಾಡಲಿಕ್ಕೆ ಹೋಗಲಾರೆ. ಶರಣರ ಬದುಕಿನಲ್ಲಿ ಕಾಯಕಕ್ಕೆ ವಿಶೇಷವಾದಂಥ ಮಹತ್ವ ಕೊಟ್ಟದನ್ನು ಉಲ್ಲೇಖಿಸಿದ್ದಾರೆ. ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗ ಹರಿಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬಹುದು. ಕಾರಣ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕ. ಇಂತಹ ಕಾಯಕ ಪ್ರಜ್ಞೆಯನ್ನ ಯಾವ ಸಾಮಾಜಿಕ ಸಮಾಜದ ಸಿದ್ಧಾಂತದಲ್ಲಿ ನಾವು ನೋಡೋಕೆ ಸಾಧ್ಯವಿಲ್ಲ. ಹಾಗಾಗಿ ವಚನಕಾರರು ಕನ್ನಡ ಸಾಹಿತ್ಯದಲ್ಲಿ ಒಂದು ವಿಶಿಷ್ಟವಾದಂತಹ ಕ್ರಾಂತಿಕಾರಕ ವಿಚಾರಧಾರೆಯ ಮೂಲಕ ಇಡೀ ಜಗತ್ತಿಗೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಬಸವಣ್ಣನವರ ಮತ್ತು ಶರಣರ ವಿಚಾರಧಾರೆ ಇದೆ, it is the constitution to given to the whole mankind. ನಮ್ಮ ಭಾರತ ಸಂವಿಧಾನ ಅನೇಕ ಬಾರಿ ತಿದ್ದುಪಡಿ ಮಾಡಿದ್ದೇವೆ, ಆದರೆ ಶರಣರು ಕೊಟ್ಟಂತ ಸಂವಿಧಾನ ಇದೆ, ಕಳಬೇಡ, ಕೊಲಬೇಡ, ಹುಸಿ ನುಡಿಯಲು ಬೇಡ ಅನ್ನುವ ಸಪ್ತ ಸೂತ್ರಗಳನ್ನ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಮತ್ತೊಂದು ವಚನವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧರಣಿಯ ಮೇಲೊಂದು ಹಿಡಿದಪ್ಪ ಅಂಗಡಿಯಲ್ಲಿಕ್ಕಿ ಹರದ ಕುಳಿತಿದ್ದ ನಮ್ಮ ಮಹದೇವ ಶೆಟ್ಟಿ, ಒಮ್ಮನವಾದ ನುಡಿಯುವ ಇಮ್ಮನವಾದ ನುಡಿಯ, ಕಾಣೆಯ ಸೋಲ ಅರ್ಧ ಕಾಣೆಯ ಗೆಲ್ಲ ಜಾಣ ನೋಡವ ನಮ್ಮ ಕೂಡಲ ಸಂಗಮ ದೇವ. ಒಬ್ಬ ಶಿವ ಹೇಗಿದ್ದಾನೆ, ಅವನು ಧರಣಿ ಮೇಲೆ ಕುಳಿತಿದ್ದಾನೆ. ಅವನಿಗೆ ಭಕ್ತನು ನಿಜವಾದ ಅರ್ಥದಲ್ಲಿ ಭಕ್ತಿಯ ಸಿಂಚನ ಮಾಡಿದರೆ ಪ್ರಾಮಾಣಿಕವಾಗಿ ಅವನಿಗೆ ಒಲಿತಾನೆ. ಅಹಂಕಾರದ ಭಾವ, ಆನೆಯ ನೇರಿಕೊಂಡು ಹೋದಿರಿ ನೀವು, ಕುದುರೆ ನೇರಿಕೊಂಡು ಹೋದಿರಿ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದಿರಿ ಅಣ್ಣ, ಸದ್ಗುಣ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ ಅನ್ನುವಂಥ ವೃತ್ತಿಗಳು ಬಂದರೆ ಅವನು ಒಲೆಯ. ಅವನು ಹೇಗೆ ಬಲುಜಾಣ ನಮ್ಮ ಕೂಡಲ ಸಂಗಮ ದೇವ, ಕಾಣಿಯ ಗೆಲ್ಲ ಅರ್ಧ ಕಾಣಿಯ ಸೋಲ. ಹೀಗೆ ಸುಮಾರು 10 ಶೀರ್ಷಿಕೆಗಳ ಅಡಿಯಲ್ಲಿ ಈ ವಚನಕಾರ ಮತ್ತು ಶಬ್ದಕಲ್ಪ ಅನ್ನುವ ಈ ಕೃತಿಯನ್ನು ಕೊಟ್ಟಿದ್ದಾರೆ. ವಚನ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ನಾನು ಅವರ ಶಬ್ದ ಧ್ವನಿ ಸುರುಳಿಗಳಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದಾಗ ಮೋಳಿಗೆ ಮಾರಯ್ಯನ ವಚನ ಇರ್ಬೋದು ಮತ್ತು ಅರಿವಿನ ತಂದೆಯ ಬಗ್ಗೆ ಒಬ್ಬ ವಚನಕಾರ ಇದ್ದಾರೆ, ಅವನ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು, ಆಯ್ದಕ್ಕೆ ಲಕ್ಕವನ ಬಗ್ಗೆ ಇರಬೇಕು, ಮೋಳಿಗೆ ಮಾರಯ್ಯ, ಈ ಅನೇಕ ವಚನಕಾರರು ಏನು ಬೇರೆ ಬೇರೆ ಕಡೆಗಳಿಂದ ಬಂದು ತಮ್ಮ ಅನುಭವದಿಂದ ವಚನಕಾರರಾಗ್ತಾರೆ, ಶರಣರಾಗ್ತಾರೆ ಅಂತ, ಶರಣೀಯರಾಗ್ತಾರೆ ಅಂತ ವಚನ ಉಲ್ಲೇಖಿಸಿದ್ದಾರೆ. ಇಂತಹ ಸನ್ಮಾನ್ಯ ಆರ್ ಮಿತ್ರವರನ್ನ ನಾನು 3.5-4 ದಶಕಗಳಿಂದ ಅವರು ಬಲ್ಲೆ. ಅವ್ರು ಹೇಳಿದೆ, ಸರ್ ನೀವು ಹಂಗೆ ಇದ್ದೀರಿ, ನಾನು ಹೆಂಗೆಂಗೋ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೆ. ಅವ್ರು ಯಾಕೆಂದ್ರೆ ಅವರ ಮನಸ್ಸಿನ ಸ್ಥಿತಿ ಆ ರೀತಿ. ಹಾಸ್ಯ ಮಾಡೋರಿಗೆ ಒಳ್ಳೆಯ ಮನಸ್ಸಿರಬೇಕು, ಹಾಸ್ಯ ಮಾಡೋರಿಗೆ ಒಳ್ಳೆಯ ಹೃದಯ ಇರಬೇಕು. ದ್ವೇಷ ಅಸೂಯೆ ಇರ್ತಕ್ಕಂಥ ಹೃದಯದಿಂದ ಹಾಸ್ಯ ಬರೋದಿಲ್ಲ. ಮನೆಯೊಳಗೆ ಮನೆಯೊಳಗೆ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಳಗೆ ನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನೆಯೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಳಗೆ ನಿಲ್ಲ ಕೂಡಲ ಸಂಗಮ ದೇವ ಅನ್ನುವ ಬಸವಣ್ಣನವರ ವಾಣಿಯಂತೆ ಆರಾಮಿತ್ರವರ ಮನಸ್ಸು ಶುದ್ಧವಾದ ಪ್ರೀತಿಯ ಮನಸ್ಸು, ಎಲ್ಲರನ್ನೂ ಮಿತ್ರಭಾವದಿಂದ ನೋಡ್ತಕ್ಕಂಥ ಮನಸ್ಸು. ಅವರ ಶ್ರೀಮತಿಯವರು ಅವರು ಯಾಕೆ ಲಲಿತ ಪ್ರಬಂಧಕ್ಕೆ, ಲಾಲಿತ್ಯ ಪ್ರಬಂಧಕ್ಕೆ ಒಲಿದರು ಅಂದ್ರೆ ಅವ್ರ ಹೆಂಡತಿ ಹೆಸರು ಲಲಿತಾ. ಹಾಗಾಗಿ ಆ ಲಲಿತಾ ಅವರು ಅವರೇ ಬಂದು ನಮಗೆಲ್ಲ ಆತಿಥ್ಯವನ್ನು ಮಾಡ್ತಾ ಇದ್ರು. ಅವರಿಗೆ 79 ವರ್ಷ, ಅವ್ರಿಗೆ 90 ವರ್ಷ, 21 ವರ್ಷದ ಅಂತರದಲ್ಲಿ ಆ ಮಹಾಮಾತೆ ಎಷ್ಟು ಸೊಗಸಾಗಿ ನಮ್ಮ ಆರಾಮಿತ್ರರನ್ನು ನೋಡಿಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಿ, ನಮ್ಮ ಗಣೇಶ್ ಷಡಕ್ಷರಿಯವರು ನನ್ನ ಆತ್ಮೀಯ ಮಿತ್ರರು, ಈ ಕಾರ್ಯಕ್ರಮದ ಸೂತ್ರಧಾರರು ಮತ್ತು ನರಸಿಂಹಮೂರ್ತಿಯವರಿದ್ದಾರೆ, ಗುಂಡೂರಾವ್ ಇದ್ದಾರೆ, ಅರ್ಚನಾ ಮತ್ತು ನನ್ನ ಎಲ್ಲ ಆತ್ಮೀಯ ಗೆಳೆಯ ರಾಮನಾಥ್, ಮುಂದೆ ಅನೇಕ ಮಹಾನುಭಾವರು ಕುಳಿತಿದ್ದಾರೆ. ಅವರೆಲ್ಲರಿಗೂ ನಮನವನ್ನು ಸಲ್ಲಿಸಿ, ಇಂತಹ ವಚನಧಾರೆ, ಸಾಮಾನ್ಯವಾಗಿ ಈ ವಚನ ಅಂತಕ್ಕಂಥದ್ದು ಕೇವಲ ಒಂದು ಸಮುದಾಯಕ್ಕೆ ಸೇರಿದ್ದು, ಒಂದು ಧರ್ಮಕ್ಕೆ ಸೇರಿದ್ದು, ಒಂದು ಜಾತಿಗೆ ಸೇರಿದ್ದು, ಆ ಪರಿಕಲ್ಪನೆ ಹೋಗಬೇಕು. ಬಸವಾದಿ ಶರಣರು ರಚಿಸಿದ ಸಾಹಿತ್ಯ ಅದು ವಿಶ್ವದ ಮಾನವೀಯತೆಯನ್ನು ಸಾರಿದಂತಹ ಒಂದು ವಿಶಿಷ್ಟವಾದ ಸಾಹಿತ್ಯ, ಅನುಭವ ಸಾಹಿತ್ಯ, ಸತ್ಯವನ್ನು ಹುಡುಕಿಕೊಂಡು ಹೋದಂತಹ ಸಾಹಿತ್ಯ, ಸಮಾಜದ ನೋವು, ದುಃಖ, ದುಮ್ಮಾನಗಳಿಗೆ ಸ್ಪಂದಿಸಿ ಸಂವೇದನಾತ್ಮಕವಾಗಿ ರಚನೆಯಾದ ಸಾಹಿತ್ಯ. ಅಂಥ ಸಾಹಿತ್ಯದ ಶಬ್ದಕಲ್ಪಗಳ ಬಗ್ಗೆ ಸೊಗಸಾದ ಕೃತಿಯನ್ನು ನೀಡಿದ ಆರ್ ಮಿತ್ರ ಅವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸೋಮಶೇಖರ್ ಅವರು.